ಮಾಧ್ಯಮದವರನ್ನ ಕರೆತಂದು ಸಿಂಪತಿ ಕ್ರಿಯೇಟ್ ಮಾಡಬೇಡಿ. ಡಾಕ್ಟರ್ ಸುಧಾಕರ್ ಅವರಿಗೆ ಬಿಜೆಪಿ ಎಂಎಲ್ಎ SR Vishwanath direct ಆಗಿ ಟಾಂಗ್ ಕೊಟ್ಟಿದ್ದಾರೆ. ಭೇಟಿ ಮಾಡಲು ಬರುವವರು ಒಬ್ಬರೇ ಬರಬೇಕು. 4-5 ದಿನಗಳಿಂದ ಕೇವಲ ಮೆಸೇಜ್ ಮಾತ್ರ ಮಾಡ್ತಾ ಇದ್ರು, ಆದ್ರೆ ಮಾತನಾಡಲು ಬರ್ತೇನೆ ಅಂತ ಹೇಳಿ ಫೋನ್ ಕೂಡ ಮಾಡಿರ್ಲಿಲ್ಲ. ಎಸ್, 4-5 ದಿನಗಳಿಂದ ಮೆಸೇಜ್ ಮಾಡಿದ್ರು, ಆದ್ರೆ ಬರ್ಬೇಕಾದ್ರೆ ಕಾಲ್ ಮಾಡಿರ್ಲಿಲ್ಲ ಅವರು, ನಾ ಬರ್ತಾ ಇದ್ದೀನಿ ಅಂತ ಹೇಳಿ. ಸುಧಾಕರ್ ಅವರು ಬರುವಂತಹ ಮಾಹಿತಿ ಇಲ್ಲದಕ್ಕೆ ನಾನು ಬೇರೆ ಕೆಲಸ ಇತ್ತು ಅಲ್ಲಿಗೆ ಹೋಗಿದ್ದೆ. ಮನೆಗೆ ಬಂದವರನ್ನ ಮಧ್ಯರಾತ್ರಿ ಆದ್ರೂ ಕೂಡ ಉಪಚಾರವನ್ನ ಮಾಡ್ತೇವೆ. ಅಂತದ್ರಲ್ಲಿ ಮಾಜಿ ಸಚಿವರನ್ನ ಬೀದಿಯಲ್ಲಿ ನಿಲ್ಲಿಸುವಂತಹ ನಿಕೃಷ್ಟ ವ್ಯಕ್ತಿ ನಾನಲ್ಲ. ಯಲಹಂಕದವರನ್ನ ಮಾಧ್ಯಮಗಳ ಮುಂದೆ ಖಳನಾಯಕರಂತೆ ಬಿಂಬಿಸಬೇಡಿ ಅಂತ ಹೇಳಿ ಚಿಕ್ಕಬಳ್ಳಾಪುರ ಬಿಜೆಪಿ ಅಭ್ಯರ್ಥಿ ಡಾಕ್ಟರ್ ಕೆ ಸುಧಾಕರ್ ಅವರಿಗೆ ವಿಶ್ವನಾಥ್ ಅವರು ಓಪನ್ ವಾರ್ನಿಂಗ್ ಅನ್ನ ಕೊಟ್ಟಿದ್ದಾರೆ, ಟಾಂಗ್ ಕೊಟ್ಟಿರುವಂತದ್ದು. ಸುಧಾಕರ್ ಹೆಸರಿನಲ್ಲಿ ಓಟ್ ಕೇಳಿದ್ರೆ ಅದು ಮೈನಸ್ ಆಗುತ್ತೆ, ಆದ್ರೆ ಪಕ್ಷಕ್ಕಾಗಿ ಮೋದಿಯವರ ಹೆಸರಲ್ಲೇ ಓಟ್ ಕೇಳ್ತೀನಿ ಅಂತ ಹೇಳಿ ಹೇಳಿದ್ದಾರೆ ವಿಶ್ವನಾಥ್ ಅವರು. ನಿನ್ನೆ ವಿಶ್ವನಾಥ್ ಅವರ ಮನೆಯ ಗೇಟ್ ಬಳಿಯಲ್ಲಿ ಬಂದು ವಾಪಸ್ ಆಗಿರುವಂತದ್ದು ಡಾಕ್ಟರ್ ಕೆ ಸುಧಾಕರ್ ಅವರು. ಸುಧಾಕರ್ ಅವರ ಹೆಸರಲ್ಲಿ ಓಟ್ ಕೇಳಲ್ಲ ಅಂತ ಹೇಳಿ ಸ್ಪಷ್ಟವಾಗಿ ಹೇಳಿದ್ದಾರೆ ಬಿಜೆಪಿ ಎಂಎಲ್ಎ SR Vishwanath ಅವರು. ಆದ್ರೆ ಇಲ್ಲಿ ಇನ್ನೂ ಕೂಡ ಅಸಮಾಧಾನ ಇದೆ ಅನ್ನುವಂಥದ್ದು ಇಲ್ಲಿ ಡೈರೆಕ್ಟ್ ಆಗಿ ಗೊತ್ತಾಗ್ತಾ ಇರುವಂತದ್ದು. ಎಸ್, ಸುಧಾಕರ್ ಅವರ ಹೆಸರಿನಲ್ಲಿ ನಾನು ಓಟ್ ಕೇಳಿದ್ರೆ ಅದು ಮೈನಸ್ ಆಗತ್ತೆ, ಅಂದ್ರೆ ಇನ್ನೂ ಅಸಮಾಧಾನ ಅಲ್ಲಿ ಕಾಣಿಸ್ತಾ ಇದೆ ಅನ್ನುವಂತಹ ಅರ್ಥ ಅಲ್ಲಿ. ಅಂದ್ರೆ ಪಕ್ಷಕ್ಕಾಗಿ ಮೋದಿ ಅವರ ಹೆಸರಲ್ಲೇ ಓಟ್ ಕೇಳ್ತೀನಿ ನಾನು, ಇವ್ರ ಹೆಸರನ್ನ ಎಲ್ಲೂ ಕೂಡ ಮೆನ್ಷನ್ ಮಾಡಲ್ಲ ಡಾಕ್ಟರ್ ಸುಧಾಕರ್ ಅವ್ರಿಗೆ ಓಟ್ ಹಾಕಿ ಅಂತ ಹೇಳಿ, ಆದ್ರೆ ಪಕ್ಷಕ್ಕಾಗಿ ಕೇಳ್ತೇನೆ, ಮೋದಿ ಅವರ ಹೆಸರಲ್ಲೇ ಓಟ್ ಕೇಳ್ತೀನಿ ಅಂತ ಹೇಳಿ ಹೇಳಿರುವಂತದ್ದು ವಿಶ್ವನಾಥ್ ಅವರು. ನಿನ್ನೆ ವಿಶ್ವನಾಥ್ ಅವರ ಮನೆಯ ಬಳಿಗೆ ಬಂದಿದ್ರು ಡಾಕ್ಟರ್ ಕೆ ಸುಧಾಕರ್ ಅವರು, ಸಹಕಾರವನ್ನ ನೀಡಿ ಅಂತ ಹೇಳಿ ಕೇಳ್ಕೊಳ್ಳಿಕ್ಕೆ ಬಂದಿದ್ರು, ಮಾತುಕತೆಯನ್ನ ಮಾಡ್ಲಿಕ್ಕೆ ಬಂದಿದ್ರು. ಆ ಸಂದರ್ಭದಲ್ಲಿ ವಾಪಸ್ ಆಗಿರುವಂತದ್ದು, ಗೇಟ್ ಬಳಿ ಬಂದು ವಾಪಸ್ ಆಗಿದ್ದಾರೆ ಡಾಕ್ಟರ್ ಕೆ ಸುಧಾಕರ್ ಅವರು. ಸುಧಾಕರ್ ಅವರ ಹೆಸರಲ್ಲಿ ಓಟ್ ಕೇಳೋದಿಲ್ಲ ಅಂತ ಹೇಳಿ ಇದೀಗ ಸ್ಪಷ್ಟವಾಗಿ ಮಾತನಾಡಿರುವಂತದ್ದು ಬಿಜೆಪಿ ಎಂಎಲ್ಎ SR Vishwanath ಅವರು. ಇನ್ನು ಸುಧಾಕರ್ ಅವರು ಬರುವಂತಹ ಮಾಹಿತಿ ಇಲ್ಲದಕ್ಕೆ ನಾನು ಬೇರೆ ಕೆಲಸಕ್ಕೆ ಅಂತ ಹೇಳಿ ಹೋಗಿದ್ದೆ. ಮನೆಗೆ ಬಂದವರನ್ನ ಮಧ್ಯರಾತ್ರಿ ಆದ್ರೂ ಕೂಡ ನಾವು ಉಪಚಾರ ಮಾಡ್ತೇವೆ, ಅಂತದ್ರಲ್ಲಿ ಮಾಜಿ ಸಚಿವರನ್ನ ಬೀದಿಯಲ್ಲಿ ನಿಲ್ಲಿಸ್ಕೊಂಡು ನಿಕೃಷ್ಟ ವ್ಯಕ್ತಿ ನಾವಲ್ಲ, ಆ ರೀತಿಯಾಗಿ ನಿಲ್ಲಿಸ್ಕೊಳ್ಳುವಂತಹ ವ್ಯಕ್ತಿ ನಾನಲ್ಲ. ಯಲಹಂಕದವರನ್ನ ಮಾಧ್ಯಮಗಳ ಮುಂದೆ ಖಳನಾಯಕರಂತೆ ಬಿಂಬಿಸಬೇಡಿ ಅಂತ ಹೇಳಿ ಟಾಂಗ್ ಕೊಟ್ಟಿದ್ದಾರೆ SR Vishwanath ಅವರು. ಇನ್ನು ಮಾಧ್ಯಮದವರನ್ನ ಕರೆತಂದು ಸಿಂಪತಿ ಕ್ರಿಯೇಟ್ ಮಾಡಬೇಡಿ ಡಾಕ್ಟರ್ ಸುಧಾಕರ್ ಅವರಿಗೆ ಇನ್ನು ಬಿಜೆಪಿ ಎಂಎಲ್ಎ SR Vishwanath ಅವರು ಡೈರೆಕ್ಟ್ ಆಗಿ ಟಾಂಗ್ ಕೊಟ್ಟಿರುವಂತದ್ದು. ನಿನ್ನೆ ಡಾಕ್ಟರ್ ಕೆ ಸುಧಾಕರ್ ಅವರು ವಿಶ್ವನಾಥ್ ಅವರ ಮನೆಯ ಬಳಿಯಲ್ಲಿ ಹೋಗಿದ್ರು, ಅಲ್ಲಿ ಸಿಕ್ಕಿರ್ಲಿಲ್ಲ. ಗೇಟ್ ಬಳಿಯೇ ಅವರು ಹೋಗಿ ಆನಂತರವಾಗಿ ವಾಪಸ್ ಆಗಿರುವಂತದ್ದು. ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ರಿಯಾಕ್ಟ್ ಮಾಡಿದ್ದಾರೆ SR Vishwanath ಅವರು. ಸುಮ್ಮನೆ ಮಾಧ್ಯಮದವರನ್ನ ಕರೆತಂದು ಸಿಂಪತಿಯನ್ನ ಕ್ರಿಯೇಟ್ ಮಾಡಬೇಡಿ, ಇನ್ನು ಭೇಟಿ ಮಾಡಲು ಬರುವವರು ಒಬ್ಬರೇ ಬರಬೇಕು, ಜೊತೆಗೆ 4-5 ದಿನಗಳಿಂದ ಕೇವಲ ಮೆಸೇಜ್ ಅಷ್ಟೇ ಮಾಡ್ತಾ ಇದ್ರು, ಆದ್ರೆ ಕರೆ ಮಾಡಿ ನಾವು ಈಗ ಬರ್ತಾ ಇದ್ದೀವಿ ನಿಮ್ಮನ್ನ ಭೇಟಿ ಆಗ್ಲಿಕ್ಕೆ ಅಂತ ಹೇಳಿ ಎಲ್ಲೂ ಕೂಡ ಅವರು ಮಾತನಾಡಿರ್ಲಿಲ್ಲ.
ಸುಧಾಕರ್ ಅವರು ಬರುವಂತಹ ಮಾಹಿತಿ ಇಲ್ಲದಕ್ಕೆ ನಾನು ಬೇರೆ ಕೆಲಸ ಆಯ್ತು, ಸೊ ಆ ಒಂದು ಕೆಲಸ ನಿಮಿತ್ತವಾಗಿ ನಾನು ಹೋಗಿದ್ದೆ. ಮನೆಗೆ ಬಂದವರನ್ನ ಮಧ್ಯರಾತ್ರಿ ಆದ್ರೂ ಕೂಡ ನಾವು ಉಪಚಾರ ಮಾಡ್ತೇವೆ, ಆದ್ರೆ ಈ ರೀತಿಯಾಗಿ ಸಿಂಪತಿ ಕ್ರಿಯೇಟ್ ಮಾಡ್ಕೊಳ್ಳುವಂಥದ್ದು ಬೇಡ ಅಂತ ಹೇಳಿ ಟಾಂಗ್ ಕೊಟ್ಟಿದ್ದಾರೆ. ಯಲಹಂಕದವರನ್ನ ಮಾಧ್ಯಮಗಳ ಮುಂದೆ ಖಳನಾಯಕರಂತೆ ಬಿಂಬಿಸಬೇಡಿ. ಚಿಕ್ಕಬಳ್ಳಾಪುರ ಬಿಜೆಪಿ ಅಭ್ಯರ್ಥಿ ಡಾಕ್ಟರ್ ಕೆ ಸುಧಾಕರ್ ಅವರಿಗೆ ವಿಶ್ವನಾಥ್ ಅವರು ಓಪನ್ ವಾರ್ನಿಂಗ್ ಅನ್ನ ಕೊಟ್ಟಿರುವಂತದ್ದು, ಟಾಂಗ್ ಕೊಟ್ಟಿರುವಂತದ್ದು. ಇನ್ನು ಸುಧಾಕರ್ ಹೆಸರಿನಲ್ಲಿ ಓಟ್ ಕೇಳಿದ್ರೆ ಅದು ಮೈನಸ್ ಆಗುತ್ತೆ. ನೋಡಿ, ಇನ್ನೂ ಕೂಡ ಅಸಮಾಧಾನ ಇದೆ, ತನ್ನ ಮಗನಿಗೆ ಟಿಕೆಟ್ ಕೊಟ್ಟಿಲ್ವಾ ಅನ್ನುವಂಥ ಬೇಸರ ಕೂಡ ಇರುವಂತದ್ದು SR Vishwanath ಅವರಿಗೆ. ಜೊತೆಗೆ ಸುಧಾಕರ್ ಅವರ ಹೆಸರಿನಲ್ಲಿ ಓಟ್ ಕೇಳಿದ್ರೆ ಅಲ್ಲಿ ಮೈನಸ್ ಆಗತ್ತೆ ಅನ್ನುವಂತಹ ಮಾತಾಡಿದ್ದಾರೆ. ಆದ್ರೆ ಪಕ್ಷಕ್ಕಾಗಿ, ಜೊತೆಗೆ ಮೋದಿಯವರ ಹೆಸರಲ್ಲೇ ಓಟ್ ಕೇಳ್ತೀನಿ ಅಂದ್ರೆ ಪಕ್ಷಕ್ಕೋಸ್ಕರ ಮಾಡ್ಲೇಬೇಕಲ್ವಾ, ಸಹಕಾರವನ್ನ ನೀಡಬೇಕು. ಹೈಕಮಾಂಡ್ ನಾಯಕರು ಆರ್ಡರ್ ಮಾಡಿದ್ರೆ ಮಾಡ್ಲೇಬೇಕಾಗತ್ತೆ. ಆದ್ರೆ ಪಕ್ಷಕ್ಕೋಸ್ಕರ ಮಾಡ್ತೇನೆ, ಮೋದಿಯವರಿಗೋಸ್ಕರ ಮಾಡ್ತೇನೆ, ಆದ್ರೆ ಇವರ ಹೆಸರನ್ನ ನಾ ಹೇಳೋದಿಲ್ಲ, ಅಕಸ್ಮಾತ್ ಕೇಳಿದ್ರೆ ಅಲ್ಲಿ ಮೈನಸ್ ಆಗುತ್ತೆ ಅಂತ ಹೇಳಿ ಹೇಳಿದ್ದಾರೆ. ನಿನ್ನೆ ವಿಶ್ವನಾಥ್ ಅವರ ಮನೆಯ ಗೇಟ್ ಬಳಿಯಲ್ಲಿ ಬಂದು ವಾಪಸ್ ಆಗಿದ್ರು ಡಾಕ್ಟರ್ ಕೆ ಸುಧಾಕರ್ ಅವರು. ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ರಿಯಾಕ್ಟ್ ಮಾಡಿರುವಂತದ್ದು SR Vishwanath ಅವರು. ಇನ್ನು ಸುಧಾಕರ್ ಅವರ ಹೆಸರಿನಲ್ಲಿ ಓಟ್ ಕೇಳೋದಿಲ್ಲ ಅಂತ ಹೇಳಿ ಸ್ಪಷ್ಟವಾಗಿ ಹೇಳ್ಬಿಟ್ಟಿದ್ದಾರೆ SR Vishwanath ಅವರು.